ನಮಸ್ಕಾರ ಶರತ್ ಸರ್, ನನ್ನ ಹೆಸರು ವರಲಕ್ಷ್ಮಿ ಅಂತ. ಆದರೆ ಮಾಡೋಕೆ ಹೊರಟಿರೋ ಕೆಲಸದಲ್ಲಿ ವಿಜಯ ಸಾಧಿಸಲಿ ಅಂತ ನೀವು ಹರಸಿ ನೆನ್ನೆ ವಿಜಯಲಕ್ಷ್ಮಿ ಅಂತ ನಾಮಕರಣ ಮಾಡಿದ್ರಿ. ತುಂಬ thanks sir ಅದಕ್ಕೆ. ನೆನ್ನೆ ಸೆಷನ್ ಬಂದು ತುಂಬಾ ಅಲ್ಟಿಮೇಟಾಗಿ ಬಂದಿದೆ. ಎಸ್ಪೆಷಲಿ ನನಗೆ ಬೇಕಾಗಿದ್ದಂಥ ಟಾಪಿಕನ್ನೇ ನೆನ್ನೆ ನೀವು ತೊಗೊಂಡು ಬಂದ್ರಿ. ಇವತ್ತು ಆ್ಯಕ್ಚುಲಿ ನನ್ನ ಪ್ಲ್ಯಾನಿಂಗ್ ಇದ್ದಿದ್ದು ನಿಮ್ಮ ಹತ್ರ ಮಾತಾಡಬೇಕು ಅಂತ, ಇದೇ ವಿಷಯದ ಬಗ್ಗೆ ಕೇಳೋಣ ಅಂತಲೇ ಇದ್ದಿದ್ದು ಸರ್. ಬಟ್ ನಿನ್ನೆನೇ ಅನ್ಎಕ್ಸ್ಪೆಕ್ಟೆಡಾಗಿ ನೀವು ಅದೇ ಟಾಪಿಕನ್ನೇ ಮಾಡಿದ್ರಿ, ತುಂಬಾ ಖುಷಿ ಆಯಿತು. ಮತ್ತು ಪ್ರತಿ ವಾರ ನಾನು ಮಾತಾಡಬೇಕು ಅಂತ ಹ್ಯಾಂಡಲ್ಸ್ ಮಾಡ್ತಿರ್ತೀನಿ, ಆದರೆ ಹೊಸೊಬ್ರಿಗೆ ಮಾತಾಡೋ ಅವಕಾಶನ ಕೊಡ್ತಾಯಿದ್ರಿ ನೀವು. ತುಂಬ ಖುಷಿ ಕೊಡುತ್ತೆ ಅದು ಕೂಡ, ಯಾಕೆಂದರೆ ಹೊಸೊಬ್ಬರು ಮುಂದೆ ಬರಲಿ ಅನ್ನೋ ಉದ್ದೇಶ ಅದು. ನಿನ್ನೆ ನಾನು ಅಂದ್ಕೊಂಡಿರಲಿಲ್ಲ ಮಾತಾಡೋ ಅವಕಾಶ ನನಗೆ ಸಿಗತ್ತೆ ಅಂತೇಳಿ. ನನಗೆ ಬೇಕಾಗಿದ್ದಂಥ ಟಾಪಿಕ್ಕು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೂ ಕೂಡ ಅವಕಾಶ ಕೊಟ್ಬಿಟ್ರಿ, ತುಂಬ thanks sir ನಿಮಗೆ. ಮತ್ತು ಪ್ರೋಗ್ರಾಮ್ ಅಂತೂ ನೀವೇನು ಪ್ರತಿ ಮಂಗಳವಾರ ಮಾಡ್ತಾಯಿದ್ದೀರಾ, ಪ್ರತಿಯೊಂದು ಕೂಡ ಒಂದಕ್ಕಿಂತ ಒಂದು ನಮಗೆ ಎಷ್ಟು ಉಪಯುಕ್ತವಾದಂಥ ಮಾಹಿತಿಯನ್ನು ಕೊಡ್ತಾಯಿದ್ದೀರಾ, ಎಷ್ಟು ವಿದ್ಯೆನ ಕೊಡ್ತಾಯಿದ್ದೀರಾ ಅಂತಂದರೆ ಅದಕ್ಕೆ ನಾವು ಬೆಲೆನ ಕಟ್ಟೋಕ್ಕಾಗೋದಿಲ್ಲ ಸರ್. ತುಂಬಾ ಚೆನ್ನಾಗಿ ಬರ್ತಾಯಿದೆ ನಿಮ್ಮ ಪ್ರತಿಯೊಂದು ಕ್ಲಾಸಸ್ಸು. ನಾನೀಗ ಒಂದು ಏಳು ಅಥವಾ ಎಂಟನೇ ಕ್ಲಾಸಿಂದ ನಾನು ನಿಮ್ಮ ಸೆಷನ್ಗಳನ್ನು ಕೇಳ್ತಾ ಇರೋದು, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಮತ್ತು ಬುಕ್ಸ್ ಕೂಡ ನಾನು ಪರ್ಚೇಸ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ನ್ಯೂಸ್ ಪೇಪರ್ ಕೂಡ ತೊಗೊಳ್ತಾ ಇದ್ದೀನಿ. ನನ್ನ ಅಸೋಸಿಯೇಟ್ಸ್ಗೂ ಕೂಡ ಬುಕ್ಸು ಮತ್ತು ನ್ಯೂಸ್ ಪೇಪರ್ ಬಗ್ಗೆ ನಾನು ತಿಳಿಸಿದ್ದೀನಿ ಸರ್, ಅವರು ಕೂಡ ಪರ್ಚೇಸ್ ಮಾಡ್ತಾರೆ ಸದ್ಯದಲ್ಲೇ. ಹಾಗೆ ನಿಮಗೆ ಇನ್ನೊಂದು ತುಂಬ ಹೃದಯದಿಂದ ಒಂದು ಧನ್ಯವಾದನ ಅರ್ಪಿಸ್ತೀನಿ. ಯಾಕೆಂದರೆ ನಾವು ಯಾರು ಏನು ಅನ್ನೋದು ಗೊತ್ತಿಲ್ಲ ನಿಮಗೆ, ಆದರೂ ಪ್ರತಿಯೊಬ್ಬರು ನೆಟ್ವರ್ಕರ್ಸ್ ಅಂತಂದರೆ ನಮ್ಮ ಒಂದು ಎಮ್ ಎಲ್ ಎಮ್ ಫ್ಯಾಮಿಲಿ ಅಂತ ತಿಳ್ಕೊಂಡು ನೀವು ನಮ್ಮೆಲ್ಲರ ಏಳಿಗೆಗೋಸ್ಕರ ನೀವು ಶಬರಿಮಲೆಗೂ ಕೂಡ ಹೋಗಿ ಬಂದಿದ್ದೀರಾ. ತುಂಬ ತುಂಬ ಧನ್ಯವಾದಗಳು ಸರ್ ನಿಮಗೆ. ನೀವೇನು ಹರಸ್ತೀರಾ ಅದೇ ರೀತಿ ನಾವು ಕೂಡ ಪ್ರಯತ್ನ ಪಟ್ಟು ಲೈಫಲ್ಲಿ ಸಕ್ಸಸ್ ಅನ್ನೋದನ್ನು ಮಾಡೇ ಮಾಡ್ತೀವಿ ಸರ್. ನೀವು ನಮ್ಮ ಜೊತೆಯಲ್ಲಿ ಸದಾಕಾಲ ಹೀಗೇನೆ ನಮಗೆ ವಿದ್ಯೆನ ಕೊಡ್ತಾ ನಮ್ಮ ಏಳಿಗೆಗೆ ನಾವೇನು ಮಾಡಬೇಕು ಅನ್ನೋದನ್ನು ಗೈಡ್ ಮಾಡ್ತಾ ಇರಿ ಸರ್. ನಾವು ಕೂಡ ಅದೇ ರೀತಿ ಮುಂದೆ ಬಂದೇ ಬರ್ತೀವಿ ಸರ್. ನಿಮಗೆ ಗೊತ್ತಿಲ್ಲದಾಗೆ ನೀವು ಕೋಟ್ಯಾಂತರ ಜನಕ್ಕೆ ಮನೆಯಲ್ಲಿ ದೀಪ ಆಗಿ ಬೆಳಗ್ತಾ ಇದ್ದೀರಾ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಸಿಂಗಲ್ ಪೇರೆಂಟು, ಸೊ ಪ್ರತಿಯೊಂದೂ ನೋಡ್ಕೋಬೇಕಾಗಿರೋದೇ ನಾವು. ನನಗೆ ಸಾವಿರಾರು ಜನ, ಲಕ್ಷಾಂತರ ಜನ ಹೆಣ್ಮಕ್ಳಿದ್ದಾರೆ, ಅವರೆಲ್ರಿಗೂ ನೀವೊಂದು ದಾರಿ ತೋರಿಸ್ತಾ ಇದ್ದೀರಾ ಸರ್. ಯಾವ ಒಂದು ದಾರಿನಲ್ಲಿ ನಾವು ಬರಬೇಕು, ಕರೆಕ್ಟ್ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಪ್ರತಿಯೊಂದು ಒಂದೊಂದು ಪಾಯಿಂಟ್ ಟು ಪಾಯಿಂಟು ನೀವು ಹೇಳ್ತಾ ಇರೋದು ಒಂದು ಸಣ್ಣ ಮಕ್ಕಳಿಗೆ ಹೇಳ್ಕೊಟ್ಟಂಗಿದೆ. ನಾವು ಬೇರೆ ಕಡೆ ಎಲ್ಲೇ ಹೋದ್ರೂ ಆಲ್ರೆಡಿ ತುಂಬಾ ಫೇಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಎಲ್ಲೋದ್ರೂ ನಮಗೆ ಒಂದು ಸೇಫ್ ಸೆಕ್ಯೂರಿಟಿ ಅನ್ನೋದು ಇರಲ್ಲ. ಬಟ್ ಇದೊಂದು ಫೀಲ್ಡಲ್ಲಿ ತುಂಬಾ ಚೆನ್ನಾಗಿದೆ, ನಾನು ಅನುಭವಿಸಿದ್ದೀನಿ ಅದನ್ನು. ಹಾಗಾಗಿ ನಾನು ಫುಲ್ ಟೈಮ್ ಇದನ್ನು ತೊಗೊಳ್ಬೇಕು ಅನ್ನೋದನ್ನು ನನಗಿದೆ. ಬಟ್ ಈಗ ಇನ್ನು ನಾನು ಕಲಿಬೇಕು, ನಾನು ಕಲಿತು ಆ ನಂತರನೇ ನಾನು ಇದನ್ನು ಬೇರೆಯವ್ರಿಗೂ ಹೇಳ್ಕೊಡೋದಕ್ಕೆ ನಾನು ರೆಡಿ ಆಗ್ತೀನಿ. ಖಂಡಿತವಾಗ್ಲೂ ನಿಮ್ಮ ಎಲ್ಲ ಒಂದು ಕ್ಲಾಸಸ್ಸು, ಯೂಟ್ಯೂಬ್ ವೀಡಿಯೋಸ್ ಏನೇನು ಕೊಡ್ತಾಯಿದ್ದೀರಾ ನೀವು, ಪ್ರತಿಯೊಂದು ಕೂಡ ತುಂಬಾ ಯೂಸ್ಫುಲ್ ಆಗಿದೆ ಸರ್.
ಹಾಗೆಯೇ ನಮಗೂ ಒಂದು ದೇಶ ಸೇವೆ ಮಾಡ್ತಾ ಮಾಡಬೇಕು ಅನ್ನೋದು ಇತ್ತು. ಅದು ಹೇಗೆ ನೀವು ಮಾಡ್ತಾ ಇರೋದು, ಈಗ ಪೇಪರು ಮತ್ತು ಬುಕ್ಸಿಂದ ನೀವೊಂದು ಸೈನಿಕರ ಫ್ಯಾಮಿಲಿಗೆ ಏನು ನೀವು ಪೇ ಮಾಡ್ತಾ ಇದ್ದೀರಾ, ನಮ್ಮದು ಕೂಡ ನಮಗೆ ಗೊತ್ತಿಲ್ಲದಾಗೆ ಅವ್ರಿಗೆ ಅದು ಸೇವೆನ ತಲುಪಿಸ್ತಾ ಇದ್ದೀರಾ ನೀವು. ಅದಂತೂ ತುಂಬಾ ಖುಷಿ ಆಯಿತು ನನಗೆ. ನೆಕ್ಸ್ಟು ಯಾರೆಲ್ಲ ನನ್ನ ಅಸೋಸಿಯೇಟ್ಸ್ ಅಂತ ಬರ್ತಾರೆ, ಪ್ರತಿಯೊಬ್ಬರಿಗೂ ನಾನು ಬುಕ್ಕು ನ್ಯೂಸ್ ಪೇಪರ್ ಪರ್ಚೇಸ್ ಮಾಡೋದಕ್ಕೆ ಹೇಳೇ ಹೇಳ್ತೀನಿ. ಖಂಡಿತವಾಗ್ಲೂ ನಮ್ಮದು ಒಂದು ಸಣ್ಣ ಅಳಿಲು ಸೇವೆ ನಿಮ್ಮ ಕೈ ಮೂಲಕ ಅವರಿಗೂ ತಲುಪಲಿ ಅನ್ನೋದು ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ ವಿಷಯ. ನಿಮ್ಮ ಪ್ರತಿಯೊಂದು ಕ್ಲಾಸಸ್ಸನ್ನು ನಾನು ಅಟೆಂಡ್ ಮಾಡೇ ಮಾಡ್ತೀನಿ ಸರ್. ಪ್ರತಿ ಮಂಗಳವಾರ ಏನೇ ನಂದು ಎಮರ್ಜೆನ್ಸಿ ಕೆಲಸಗಳಿದ್ರೂ ಕೂಡ ಅದನ್ನು ಡ್ರಾಪ್ ಮಾಡಿ ಈ ಸೆಷನ್ ಅಂತೂ ನಾನು ಕೇಳ್ತಾನೇ ಇರ್ತೀನಿ. ನನಗೆ ಸಪೋರ್ಟಿವ್ ಆಗಿ ನನ್ನ ಮಗನೇ ಎಲ್ಲನೂ ನೋಡ್ಕೊಂಡು ಹೋಗ್ತಾನೆ, ನೀನು ಅಟೆಂಡ್ ಮಾಡಮ್ಮ ಅಂತೇಳಿ. ಇನ್ನು ನೈನ್ತ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾನೆ. ತುಂಬಾ ಹೇಳ್ತಾನೆ, ಶರತ್ ಸರ್ದು ಏನಾದರೂ ವೀಡಿಯೋ ಬಂತು ಅಂತಂದರೆ ನೋಡಮ್ಮ ವೀಡಿಯೋ ಬಂದಿದೆ, ಕಳಿಸಿದ್ದಾರೆ ನೋಡು, ಫೋನ್ ಪ್ರತಿಯೊಂದು ನೋಡಿ ನನಗೆ ಕೊಡ್ತಾ ಇರ್ತಾನೆ. ನಮ್ಮಂಥವ್ರಿಗೆ ಒಂದು ದಾರಿದೀಪವಾಗಿದ್ದೀರಾ ಸರ್. ನಿಮಗೆ ತುಂಬ ತುಂಬ ಧನ್ಯವಾದಗಳು ಸರ್.